ನಮಸ್ಕಾರ. ಇವತ್ತು ನಾವು ಸಂಸ್ಕೃತದ ಒಬ್ಬ ಮಹಾನ್ ಕವಿ ಮತ್ತು ತತ್ವಜ್ಞಾನಿ ಭರ್ತೃಹರಿಯ ಶತಕಗಳ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ಕೈಯಲ್ಲಿರೋದು ಈ ಶತಕಗಳ ಒಂದು ಇಂಗ್ಲಿಷ್ ಅನುವಾದ. ಅದರ ಜೊತೆಗೆ ಅದರ ಮುನ್ನುಡಿಯ ಕೆಲವು ಭಾಗಗಳೂ ಇವೆ. ಶತಕ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನೂರು ಪದ್ಯಗಳ ಒಂದು ಸಂಗ್ರಹ.
ಹೌದು.
Bhartrihari ಜೀವನದ ಬೇರೆ ಬೇರೆ ಮುಖಗಳ ಬಗ್ಗೆ ಮೂರು ಶತಕಗಳನ್ನು ಬರೆದಿದ್ದಾನೆ. ಆದರೆ ನಾವಿವತ್ತು ಮುಖ್ಯವಾಗಿ ಎರಡರ ಮೇಲೆ ಫೋಕಸ್ ಮಾಡ್ತಿದ್ದೀವಿ.
ಹೌದು, ಒಂದು ನೀತಿ ಶತಕ, ಅಂದ್ರೆ ಜಗತ್ತಿನಲ್ಲಿ ಜಾಣ್ಮೆಯಿಂದ ನೀತಿಯಿಂದ ಬದುಕೋದು ಹೇಗೆ ಅಂತ ಹೇಳೋದು.
ಸರಿ.
ಇನ್ನೊಂದು ವೈರಾಗ್ಯ ಶತಕ, ಅಂದ್ರೆ ಈ ಜಗತ್ತಿನ ಆಸೆಗಳೆಲ್ಲ ಯಾಕೆ ಅರ್ಥಹೀನ, ಯಾಕೆ ನಿರರ್ಥಕ ಅಂತ ವಿವರಿಸೋದು.
ಒಂದೇ ವ್ಯಕ್ತಿ ಈ ಎರಡು ತದ್ವಿರುದ್ಧ ವಿಷಯಗಳ ಬಗ್ಗೆ ಬರೆದಿದ್ದಾನೆ ಅನ್ನೋದೇ ಒಂದು ಆ, ದೊಡ್ಡ ಕುತೂಹಲ ಅಲ್ವಾ?
ಆಕ್ಚುಲಿ ಅದೇ ಈ ಕೃತಿಯ ದೊಡ್ಡ ವಿಶೇಷ.
ಎಕ್ಸಾಕ್ಟ್ಲಿ. ಸೊ ಅದೇ ನಮ್ಮ ಇವತ್ತಿನ ಮಿಷನ್.
ಮೊದಲನೇದಾಗಿ ಈ ಅದ್ಭುತ ಪದ್ಯಗಳನ್ನು ಬರೆದ Bhartrihari ಯಾರು, ಯಾವ ಕಾಲದವನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಎರಡನೇದಾಗಿ ಈ ನೀತಿ ಶತಕ ಮತ್ತೆ ವೈರಾಗ್ಯ ಶತಕದಲ್ಲಿರೋ ಕೆಲವು ಸೂಪರ್ ಇಂಟ್ರೆಸ್ಟಿಂಗ್ ಐಡಿಯಾಗಳನ್ನ, ಇವತ್ತಿಗೂ ರಿಲೇಟ್ ಆಗೋ ಲೈಫ್ ಲೆಸನ್ಗಳನ್ನ ಹೊರಗೆ ತೆಗೆಯೋಣ. ಸರಿ, ಶುರು ಮಾಡೋಣವಾ?
ಖಂಡಿತ. ಮೊದಲಿಗೆ ಈ ಕಾಲದ ಪ್ರಶ್ನೆನೇ ತಗೊಳ್ಳೋಣ. ಇದು ಸ್ವಲ್ಪ ಡಿಟೆಕ್ಟಿವ್ ಕೆಲ್ಸದ ಹಾಗೆ.
ಹೌದು.
ನಮ್ಮ ಸೋರ್ಸ್ನ ಮುನ್ನುಡಿಯಲ್ಲಿರೋ ಪ್ರಕಾರ ಕೆಲವರು Bhartrihari ಎಂಟನೇ ಅಥವಾ ಒಂಬತ್ತನೇ ಶತಮಾನದವನು ಅಂತ ವಾದಿಸ್ತಾರೆ.
ಓ, ಯಾಕೆ?
ಯಾಕಂದ್ರೆ ಅವನ ಪದ್ಯಗಳಲ್ಲಿ Vedanta ಫಿಲಾಸಫಿಯ ಪ್ರಭಾವ ತುಂಬಾನೇ ಕಾಣುತ್ತೆ. Vedanta ಅಂದಾಗ ನಮಗೆ ತಕ್ಷಣ ನೆನಪಾಗೋದು ಅದ್ವೈತ Vedanta ದ ಮಹಾನ್ ಪ್ರತಿಪಾದಕರಾದ ಶಂಕರಾಚಾರ್ಯರು.
ಸರಿ.
ಅವರ ಕಾಲ ಸುಮಾರು ಎಂಟನೇ ಶತಮಾನ. ಸೊ ಅದನ್ನೇ ಆಧಾರವಾಗಿ ಇಟ್ಕೊಳ್ತಾರೆ.
ಒಂದು ನಿಮಿಷ, ಇಲ್ಲಿ ನನಗೊಂದು ಪ್ರಶ್ನೆ ಇದೆ. Vedanta ದ ಪ್ರಭಾವ ಇದೆ ಅನ್ನೋ ಕಾರಣಕ್ಕೆ ಶಂಕರರ ಕಾಲಕ್ಕೆ ಹಾಕೋದು ಅದು ಸ್ವಲ್ಪ ಸರಿ ಅನ್ಸಲ್ಲ. ಯಾಕಂದ್ರೆ Vedanta ಅನ್ನೋದು ಅದಕ್ಕೂ ಮುಂಚಿನಿಂದಲೂ ಇತ್ತಲ್ವಾ?
ಒಳ್ಳೆ ಪಾಯಿಂಟ್. ಖಂಡಿತವಾಗಿಯೂ Vedanta ಶಂಕರರಿಗಿಂತ ಬಹಳ ಹಳೆಯದು.
ಹೌದು.
ಅದಕ್ಕೆ ಆ ವಾದ ಅಷ್ಟು ಗಟ್ಟಿಯಾಗಿ ನಿಲ್ಲಲ್ಲ. ನಮ್ಮ ಸೋರ್ಸ್ನಲ್ಲಿ ಮತ್ತೊಂದು ಅದಕ್ಕಿಂತ ಬಲವಾದ ಸುಳಿವು ಕೊಟ್ಟಿದ್ದಾರೆ.
ಅದೇನು?
ಅದು ಒಂದು ಜನಪ್ರಿಯ ನಂಬಿಕೆ, Bhartrihari ಪ್ರಸಿದ್ಧ ವಿಕ್ರಮಾದಿತ್ಯ ರಾಜನ ತಮ್ಮ ಅಂತ.
ಓ, ವಿಕ್ರಮಾದಿತ್ಯ!
ಹೌದು. ಈ ವಿಕ್ರಮಾದಿತ್ಯ ಯಾರು ಅಂದ್ರೆ ಶಕಯುಗವನ್ನು ಶುರು ಮಾಡಿದವನು ಅಂತ ಹೇಳಲಾಗುತ್ತೆ. ಅದರ ಪ್ರಕಾರ ಅವನ ಕಾಲ ಕ್ರಿಸ್ತ ಶಕ ಎಪ್ಪತ್ತೆಂಟು.
ವಾವ್, ಅಂದ್ರೆ ನಾವು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಹೋಗ್ತಿದೀವಿ ಅಂತಾಯ್ತು.
ಹೌದು. ಈ ಕಾಲಮಾನಕ್ಕೆ ಮತ್ತೊಂದು ಪುರಾವೆನೂ ಇದೆ. Bhartrihari ಕೇವಲ ಕವಿಯಾಗಿರ್ಲಿಲ್ಲ, ಅವನು ಒಬ್ಬ ದೊಡ್ಡ ವ್ಯಾಕರಣ ಪಂಡಿತನೂ ಹೌದು.
ಓಕೆ.
ಅವನ ಕಾಲಕ್ಕಿಂತ ಸುಮಾರು ಎರಡು ಶತಮಾನಗಳ ಹಿಂದೆ ವ್ಯಾಕರಣದ ಮಹಾನ್ ಗುರು ಪತಂಜಲಿ ಇದ್ದ. ಪತಂಜಲಿಯ ಪ್ರಸಿದ್ಧ ಗ್ರಂಥ ಮಹಾಭಾಷ್ಯ.
ಹೌದು, ಕೇಳಿದೀನಿ.
ಯಾವುದೇ ಭಾಷೆ ಎರಡು ಶತಮಾನಗಳಲ್ಲಿ ಸ್ವಲ್ಪವಾದರೂ ಬದಲಾಗುತ್ತೆ ಅಲ್ವಾ?
ಖಂಡಿತ.
Bhartrihari ತನ್ನದೇ ವ್ಯಾಕರಣ ಕೃತಿಯಲ್ಲಿ ಆ ಬದಲಾವಣೆಗಳನ್ನ ಗುರುತಿಸಿ ಮಾತಾಡಿದಾನೆ.
ಆ ಭಾಷೆಯ ಬದಲಾವಣೆಗೆ ಸುಮಾರು ಇನ್ನೂರು ವರ್ಷಗಳ ಗ್ಯಾಪ್ ಬೇಕು. ಹಾಗಾಗಿ ಕ್ರಿಸ್ತಶಕ ಎಪ್ಪತ್ತೆಂಟರ ಸಮಯ ಹೆಚ್ಚು ಸಮಂಜಸವಾಗಿ ಕಾಣುತ್ತೆ.
ಸರಿ, ಈಗ ನಮಗೆ ಭರ್ತೃಹರಿಯ ಕಾಲದ ಬಗ್ಗೆ ಒಂದು ಐಡಿಯಾ ಸಿಕ್ತು. ಇನ್ನು ಅವನ ಮಾತುಗಳ ಕಡೆಗೆ ಬರೋಣ. ನೀತಿ ಶತಕ ಅಂದ್ರೆ ಜಗತ್ತಿನಲ್ಲಿ ಬದುಕುವ ನೀತಿ. ಓಹೋ, ಇದು ಸಖತ್ ಇಂಟ್ರೆಸ್ಟಿಂಗ್. ಸಾಮಾನ್ಯವಾಗಿ ಜ್ಞಾನಿಗಳ ಬಗ್ಗೆ, ಒಳ್ಳೆಯವರ ಬಗ್ಗೆ ಮಾತಾಡ್ತಾರೆ, ಅದೇ ಇವರು ಶುರು ಮಾಡೋದೇ ಮೂರ್ಖರಿಂದ.
ಹೌದು, ಇದು ಬಹಳ ವಿಶಿಷ್ಟವಾದ ಆರಂಭ. ಜಗತ್ತನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಮೊದಲದರಲ್ಲಿರೋ ಅಜ್ಞಾನವನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಥರ.
ಇಲ್ಲೊಂದು ಅದ್ಭುತವಾದ ಶ್ಲೋಕ ಇದೆ. ಏನೂ ತಿಳಿಯದವನಿಗೆ ಸುಲಭವಾಗಿ ಹೇಳಿ ತಿಳಿಸಬಹುದು, ಎಲ್ಲವನ್ನೂ ತಿಳಿದ ಜ್ಞಾನಿಗೆ ಇನ್ನೂ ಸುಲಭವಾಗಿ ಮನವರಿಕೆ ಮಾಡಬಹುದು. ಆದ್ರೆ ತನಗೆ ಸ್ವಲ್ಪ ಗೊತ್ತು ಅಂತ ಅಹಂಕಾರ ಪಡುವ ಅರೆಬರೆ ಜ್ಞಾನಿಯನ್ನ ಬ್ರಹ್ಮ ಕೂಡ ಸರಿದಾರಿಗೆ ತರಲಾರ.
ಅದೇ ಹ್ಮ್
ಇದು ಇವತ್ತಿನ ಸೋಷಿಯಲ್ ಮೀಡಿಯಾ ಕಾಲಕ್ಕೆ
ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಹೌದು, ಅಲ್ಪ ಜ್ಞಾನವೇ ಅಪಾಯಕಾರಿ ಅನ್ನೋ ಮಾತಿಗೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ.
ಖಂಡಿತ.
ಆ ಹಠಮಾರಿ ಮೂರ್ಖನ ಮನಸ್ಸನ್ನು ಬದಲಾಯಿಸೋದು ಎಷ್ಟು ಕಷ್ಟ ಅಂತ ಹೇಳೋಕೆ ಅವನು ಬಳಸೋ ಹೋಲಿಕೆಗಳು ಇನ್ನೂ ಅದ್ಭುತ. ಅವನು ಹೇಳ್ತಾನೆ, ನೀನು ಬೇಕಿದ್ರೆ ಮೊಸಳೆಯ ಬಾಯಲ್ಲಿರೋ ಹಲ್ಲಿನಿಂದ ಮಣಿಯನ್ನ ಕಿತ್ಕೊಂಡು ಬರ್ಬೋದು, ಅಲೆಗಳಿಂದ ಹೊತ್ತಿ ಉರಿಯುತ್ತಿರೋ ಸಮುದ್ರವನ್ನ ದಾಟಬಹುದು, ಕೋಪದಿಂದ ಹೆಡೆಯೆತ್ತಿರೋ ಹಾವನ್ನ ಹೂವಿನ ಹಾರದ ಹಾಗೆ ತಲೆಗೆ ಸುತ್ಕೊಳ್ಬಹುದು.
ವಾವ್!
ಆದರೆ ಹಠಮಾರಿ ಮೂರ್ಖನ ಮನಸ್ಸನ್ನ ಮಾತ್ರ ಬದಲಾಯಿಸೋಕ್ಕಾಗಲ್ಲ.
ಆದರೆ ಅಂದ್ರೆ ಇವೆಲ್ಲ ಅಸಾಧ್ಯವಾದ ಕೆಲಸಗಳಿಗಿಂತ ಮೂರ್ಖನಿಗೆ ತಿಳಿ ಹೇಳೋದು ಕಷ್ಟ ಅಂತ.
ಅಷ್ಟೇ ಅಲ್ಲ, ಇನ್ನೊಂದು ಲಿಸ್ಟ್ ಇದೆ. ಬೇಕಿದ್ರೆ ಮರಳನ್ನ ಹಿಂಡಿ ಎಣ್ಣೆ ತೆಗಿಬೋದು ಅಂತಾನೆ.
ಏನು, ಮರಳಿಂದ ಎಣ್ಣೆನಾ?
ಹೌದು, ಬಾಯಾರಿದಾಗ ಮರೀಚಿಕೆಯಲ್ಲಿ ನೀರು ಕುಡಿದು ಬರ್ಬೋದು, ಕಾಡಲ್ಲಲೆದು ಮೊಲದ ಕೊಂಬನ್ನ ಹುಡುಕಿ ತರ್ಬೋದು. ಆದರೆ ಹಠಮಾರಿ ಮೂರ್ಖನನ್ನ ಒಪ್ಪಿಸೋಕೆ ಮಾತ್ರ ಸಾಧ್ಯವಿಲ್ಲ.
ಹೌದು, ಈ ಹೋಲಿಕೆಗಳು ಅದ್ಭುತವಾಗಿವೆ. ಆದ್ರೆ ಇದರಲ್ಲಿ ಒಂದು ರೀತಿಯ ಹತಾಶೆಯ ಭಾವನೂ ಇದೆಯಲ್ವೇ? ಅಂದ್ರೆ ಕೆಲವರನ್ನ ಬದಲಾಯಿಸೋಕೆ ಪ್ರಯತ್ನಿಸೋದು ವೇಸ್ಟ್, ಅವರ ಪಾಡಿಗೆ ಅವರನ್ನ ಬಿಟ್ಟುಬಿಡಬೇಕು ಅನ್ನೋ ಥರ.
ಖಂಡಿತ, ಇದೊಂದು ಪ್ರಾಯೋಗಿಕ ಸಲಹೆ. ನಮ್ಮ ಶಕ್ತಿಯನ್ನ ಎಲ್ಲಿ ವ್ಯಯಿಸಬೇಕು, ಎಲ್ಲಿ ವ್ಯಯಿಸಬಾರದು ಅನ್ನೋ ವಿವೇಕ.
ಸರಿ.
ಮೂರ್ಖರ ಜೊತೆ ವಾದಿಸಿ ಸಮಯ ಹಾಳು ಮಾಡೋದಕ್ಕಿಂತ ಜ್ಞಾನ ಸಂಪಾದನೆ ಕಡೆಗೆ ಗಮನ ಕೊಡು ಅನ್ನೋದವನ ಮುಂದಿನ ಸಂದೇಶ.
ಹೌದು, ಈಗ ಜ್ಞಾನದ ಹೊಗಳಿಕೆಗೆ ಬರೋಣ.
ಹ್ಮ್
Bhartrihari ಜ್ಞಾನವನ್ನ ಒಂದು ಗುಪ್ತ ನಿಧಿಗೆ ಹೋಲಿಸ್ತಾನೆ.
ಹ್ಮ್
ಅದನ್ನ ಯಾರೂ ಕದಿಯೋಕಾಗಲ್ಲ, ರಾಜನು ಕಿತ್ಕೊಳ್ಳೋಕಾಗಲ್ಲ, ಅಣ್ಣ ತಮ್ಮಂದಿರು ಪಾಲ್ ಮಾಡ್ಕೊಳ್ಳೋಕಾಗಲ್ಲ.
ಹೌದು.
ಅದನ್ನ ಹಂಚಿದಷ್ಟು ಅದು ಹೆಚ್ಚಾಗುತ್ತೆ.
ಹ್ಮ್
ಎಲ್ಲಾ ಸಂಪತ್ತು ನಾಶವಾದ್ರೂ ಜ್ಞಾನ ಅನ್ನೋ ಸಂಪತ್ತು ಮಾತ್ರ ಉಳಿಯುತ್ತೆ.
ಇಲ್ಲಿನ ಅತಿ ಮುಖ್ಯವಾದ ಮಾತು ಅಂದ್ರೆ ಭೌತಿಕ ಸಂಪತ್ತಿಗೂ ಜ್ಞಾನ ಅನ್ನೋ ಬೌದ್ಧಿಕ ಸಂಪತ್ತಿಗೆ ಇರೋ ವ್ಯತ್ಯಾಸ.
ಕರೆಕ್ಟ್.
ಜ್ಞಾನ ಇಲ್ಲದ ಮನುಷ್ಯ ಬಾಲ ಕೊಂಬು ಇಲ್ಲದ ಪ್ರಾಣಿಯಷ್ಟೇ ಅಂತ ತುಂಬಾ ಕಟುವಾಗಿ ಹೇಳ್ತಾನೆ.
ಅಷ್ಟು ನೇರವಾಗಿ ಹೇಳಿದ್ದಾನಾ?
ಹೌದು, ಒಬ್ಬ ಜ್ಞಾನಿ ಬಡವನಾಗಿದ್ರೂ ಅವನಿಗೆ ಗೌರವ ಕೊಡದ ರಾಜನೇ ನಿಜವಾದ ಮೂರ್ಖ, ಆ ಜ್ಞಾನಿಯೇ ನಿಜವಾದ ರಾಜ ಅಂತ ಹೇಳ್ತಾನೆ.
ಇದು ಅಧಿಕಾರದ ಬಗ್ಗೆ ನಮ್ಮ ಕಲ್ಪನೆಗಳನ್ನೇ ಪ್ರಶ್ನೆ ಮಾಡುತ್ತೆ.
ಅಚ್ಚ, ಸ್ನೇಹದ ಬಗ್ಗೆಯೂ ಒಂದು ಸುಂದರವಾದ ಹೋಲಿಕೆ ಇದೆ. ಇದು ನನಗೆ ತುಂಬಾ ಇಷ್ಟ ಆಯಿತು.
ಓ ಹೌದು, ಆ ನೆರಳಿನ ಹೋಲಿಕೆ.
ಹೌದು.
ಸಜ್ಜನರ ಸ್ನೇಹ ಮತ್ತೆ ದುರ್ಜನರ ಸ್ನೇಹ ಹೇಗೆ ಬೇರೆ ಬೇರೆ ಅಂತ ಹೇಳ್ತಾನೆ.
ಅದು ಹೀಗಿದೆ: ದುರ್ಜನರ ಸ್ನೇಹ ಮಧ್ಯಾಹ್ನದ ನೆರಳಿನ ಹಾಗೆ, ಆರಂಭದಲ್ಲಿ ಉದ್ದ ಇರುತ್ತೆ, ಆಮೇಲೆ ಚಿಕ್ಕದಾಗ್ತಾ ಹೋಗುತ್ತೆ. ಆದರೆ ಸಜ್ಜನರ ಸ್ನೇಹ ಮುಂಜಾನೆಯ ನೆರಳಿನ ಹಾಗೆ, ಆರಂಭದಲ್ಲಿ ಚಿಕ್ಕದಾಗಿರುತ್ತೆ, ಆಮೇಲೆ ದಿನ ಕಳೆದಂತೆ ದೊಡ್ಡದಾಗ್ತಾ ಗಟ್ಟಿಯಾಗ್ತಾ ಹೋಗುತ್ತೆ.
ಇದು ನಮ್ಮ ಫೇಸ್ಬುಕ್ ಫ್ರೆಂಡ್ಶಿಪ್ಗಳ ಹಾಗೆ. ಆರಂಭದಲ್ಲಿ ತುಂಬಾ ಲೈಕ್ಸ್, ಕಾಮೆಂಟ್ಸ್, ಆಮೇಲೆ ನಿಧಾನವಾಗಿ ಮಾಯ.
<laughs> ಅದ್ಭುತ ಹೋಲಿಕೆ.
ಆದ್ರೆ ನಿಜವಾದ ಸ್ನೇಹಿತರು ಕಾಲ ಕಳೆದಂತೆ ಹತ್ತಿರವಾಗ್ತಾರೆ.
ಖಂಡಿತ. ಇದು ಮಾನವ ಸಂಬಂಧಗಳ ಬಗ್ಗೆ ಅವನಿಗಿದ್ದ ಆಳವಾದ ತಿಳುವಳಿಕೆಯನ್ನ ತೋರ್ಸುತ್ತೆ. ಹಾಗೆಯೇ ಕಷ್ಟ ಬಂದಾಗ ಕುಗ್ಗಿ ಹೋಗಬಾರ್ದು ಅನ್ನೋದಕ್ಕೂ ಒಂದು ಸ್ಫೂರ್ತಿದಾಯಕ ಮಾತು ಹೇಳ್ತಾನೆ.
ಓಕೆ.
ಚೆಂಡನ್ನ ನೆಲಕ್ಕೆ ಎಷ್ಟು ಜೋರಾಗಿ ಬಡದ್ರೂ ಅದು ಅಷ್ಟೇ ವೇಗವಾಗಿ ಮೇಲೆ ಪುಟಿಯುತ್ತೆ. ಹಾಗೇ ಸಜ್ಜನರು ಕಷ್ಟಗಳಿಂದ ಬೇಗ ಮೇಲೆ ಬರ್ತಾರೆ.
ಕಡಿತ ಮರ ಮತ್ತೆ ಚಿಗುರುತ್ತೆ, ಕ್ಷೀಣಿಸಿದ ಚಂದ್ರ ಮತ್ತೆ ಪೂರ್ಣನಾಗ್ತಾನೆ. ಅದೇ ರೀತಿ ಜ್ಞಾನಿಗಳು ಕಷ್ಟದ ಸಮಯದಲ್ಲಿ ಕುಗ್ಗಿ ಹೋಗೋದಿಲ್ಲ ಅಂತಾನೂ ಹೇಳ್ತಾನೆ. ಇದು ಒಂದ್ ರೀತಿ ಆಪ್ಟಿಮಿಸಮ್. ಆದ್ರೆ ಇದೆಲ್ಲದರ ಜೊತೆಗೆ ವಿಧಿಯ ಬಗ್ಗೆ ಅವನ ಅಭಿಪ್ರಾಯ ಏನು?
ಇಲ್ಲಿ ಇಲ್ಲಿ ಕಥೆ ಒಂದು ದೊಡ್ಡ ತಿರುವು ಪಡೆಯುತ್ತೆ. ಅವನು ವಿಧಿಯ ಶಕ್ತಿಯನ್ನು ಒಪ್ಕೊಳ್ತಾನೆ.
ಹೌದಾ?
ಅದಕ್ಕೆ ಒಂದು ಬಲವಾದ ಉದಾಹರಣೆ ಕೊಡ್ತಾನೆ. ದೇವತೆಗಳ ರಾಜ ಇಂದ್ರ. ಅವನಿಗೆ ಗುರುವಾಗಿ ಬೃಹಸ್ಪತಿ ಇದ್ದ, ಆಯುಧವಾಗಿ ವಜ್ರಾಯುಧ ಇತ್ತು, ಸೈನ್ಯವಾಗಿ ದೇವತೆಗಳೇ ಇದ್ರೂ, ಸ್ವತಃ ವಿಷ್ಣುವಿನ ಬೆಂಬಲವಿತ್ತು.
ಇಷ್ಟೆಲ್ಲ ಇತ್ತಾ?
ಹೌದು, ಇಷ್ಟೆಲ್ಲ ಇದ್ರೂ ಅವನು ಯುದ್ಧದಲ್ಲಿ ಸೋತ. ಯಾಕೆಂದ್ರೆ ವಿಧಿ ಅವನ ವಿರುದ್ಧವಾಗಿತ್ತು. ವಿಧಿಯನ್ನ ಮೀರೋಕೆ ಯಾರಿಂದಲೂ ಸಾಧ್ಯವಿಲ್ಲ.
ಹಾಗಾದ್ರೆ ಮನುಷ್ಯನ ಪ್ರಯತ್ನಕ್ಕೆ ಬೆಲೆಯೇ ಇಲ್ವಾ? ಎಲ್ಲವೂ ವಿಧಿಯಾಟವೇ? ಇದು ಸ್ವಲ್ಪ ನಿರಾಶಾದಾಯಕವಾಗಿ ಕೇಳಿಸುತ್ತೆ.
ಹೌದು, ಆ ಪ್ರಶ್ನೆ ಸಹಜವಾಗಿ ಬರುತ್ತೆ. ಆದರೆ ಇಲ್ಲೇ Bhartrihari ಒಂದು ಮಾಸ್ಟರ್ ಸ್ಟ್ರೋಕ್ ಹೊಡಿತಾನೆ.
ಓ.
ಬ್ರಹ್ಮ ಕೂಡ ವಿಧಿಯ ಕೈಯಲ್ಲಿ ತನ್ನ ಹಣೆಯಲ್ಲಿ ಬರೆದಿದ್ದನ್ನೇ ಪಾಲಿಸಬೇಕು, ವಿಷ್ಣು ಅವತಾರಗಳನ್ನೆತ್ತಬೇಕಾಯ್ತು, ಶಿವ ಭಿಕ್ಷೆ ಬೇಡಬೇಕಾಯ್ತು, ಹೀಗೆ ದೇವತೆಗಳೇ ವಿಧಿಗೆ ಅಧೀನರು ಅಂತ ಹೇಳ್ತಾ ಕೊನೆಗೆ ಒಂದು ಅದ್ಭುತವಾದ ಪ್ರಶ್ನೆ ಕೇಳ್ತಾನೆ.
ಅದೇನು?
ಅವನು ಕೇಳ್ತಾನೆ, ಹಾಗಾದ್ರೆ ನಾವ್ಯಾಕೆ ದೇವರನ್ನಾಗ್ಲಿ ವಿಧಿಯನ್ನಾಗ್ಲಿ ಪೂಜಿಸ್ಬೇಕು?
ಹೌದು, ಯಾಕೆ ಪೂಜಿಸ್ಬೇಕು?
ಅದಕ್ಕಿಂತ ವಿಧಿಗೂ ಅಧಿಕಾರವಿಲ್ಲದ ಒಂದಿದೆ, ಅದೇ ಕರ್ಮ. ನಾವು ನಮ್ಮ ಕರ್ಮವನ್ನೇ ಪೂಜಿಸೋಣ. ಇಲ್ಲಿ ಕರ್ಮ ಅಂದ್ರೆ ನಮ್ಮ ಕ್ರಿಯೆ, ನಮ್ಮ ಪ್ರಯತ್ನ.
Wow! So the biggest lesson is, ನಮ್ಮ ಪರಿಸ್ಥಿತಿ ನಮ್ಮ ಕೈಯಲ್ಲಿ ಇಲ್ದಿರ್ಬೋದು, ಆದ್ರೆ ನಮ್ಮ ಕೆಲ್ಸ, ನಮ್ಮ ಪ್ರಯತ್ನ ಯಾವಾಗ್ಲೂ ನಮ್ಮ ಕೈಯಲ್ಲಿದೆ. ಅದೇ ನಿಜವಾದ ಶಕ್ತಿ.
ಎಕ್ಸಾಕ್ಟ್ಲಿ. ಇದು ಇಡೀ ನೀತಿ ಶತಕದ ಸಾರಾಂಶ ಇದ್ದಾಗೆ ಇದೆ.
ವಿಧಿಯ ಅಸ್ತಿತ್ವವನ್ನು ಒಪ್ಪುಕೊಳ್ತಾಲೆ ನಮ್ಮ ಕ್ರಿಯೆಯ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯೋದು ಭರ್ತೃಹರಿಯ ಜೀನಿಯಸ್.
ಸರಿ, ಇದು ಜಗತ್ತಿನಲ್ಲಿ ಬದುಕೋದು ಹೇಗೆ ಅನ್ನೋದ್ರ ಬಗ್ಗೆ ಆಯ್ತು. ಆದ್ರೆ ಭರ್ತೃಹರಿ ಇದಕ್ಕೆ ನಿಲ್ಲೋದಿಲ್ಲ. ಅವನು ಸಂಪೂರ್ಣವಾಗಿ ಬೇರೆ ಒಂದು ದೃಷ್ಟಿಕೋನವನ್ನು ಕೊಡ್ತಾನೆ. ಅದೇ ವೈರಾಗ್ಯ ಶತಕ.
ಹೌದು, ಇಲ್ಲಿನ ವಾತಾವರಣವೇ ಬೇರೆ.
ಹೇಗೆ?
ನೀತಿ ಶತಕ ಒಂದು ರೀತಿ how to guide ಆದ್ರೆ, ವೈರಾಗ್ಯ ಶತಕ ಒಂದು ವೈ ಬಾದರ್ ಗೈಡ್.
<laughs> ನಗ್ತಾ ವೈ ಬಾದರ್ ಗೈಡ್.
ಪ್ರಾಪಂಚಿಕ ಜೀವನದ ಬಗ್ಗೆ ಒಂದು ರೀತಿಯ ಆಯಾಸ, ನಿರಾಸಕ್ತಿ ಇಲ್ಲಿನ ಮುಖ್ಯ ಭಾವ.
ಇಲ್ಲೊಂದು ಶ್ಲೋಕ ಇದೆ, ಅದು ಕೇಳಿದ್ರೆ ಆ ಭಾವನೆ ಪೂರ್ತಿಯಾಗಿ ಅರ್ಥವಾಗುತ್ತೆ. ಭರ್ತೃಹರಿ ಹೇಳ್ತಾನೆ, ನಾನು ಸಂಪತ್ತಿಗಾಗಿ ಭೂಮಿಯನ್ನೇ ಅಗ್ದಿದ್ದೇನೆ, ಲೋಹಗಳನ್ನ ಕರಗಿಸಿ ಚಿನ್ನ ಹುಡುಕಿದ್ದೇನೆ, ವ್ಯಾಪಾರಕ್ಕಾಗಿ ಸಮುದ್ರವನ್ನ ದಾಟಿದ್ದೇನೆ, ರಾಜರನ್ನ ಮೆಚ್ಚಿಸೋಕೆ ದಿನವಿಡೀ ಹೆಣಗಾಡಿದ್ದೇನೆ, ಒಂದೇ ಒಂದು ಕಾಸು ಸಿಗ್ಲಿಲ್ಲ.
ಹ್ಮ್
ಓ ಆಸೆಯೇ, ದಯವಿಟ್ಟು ನನ್ನನ್ನ ಬಿಟ್ಟುಬಿಡು, ನೀನು ನನ್ನನ್ನ ಇನ್ನೂ ಎಲ್ಲಿಗೆ ಎಳ್ಕೊಂಡೋಗುವೆ?
ಆ ಮಾತುಗಳಲ್ಲಿರುವ ಹತಾಶೆ ಮತ್ತು ಆಯಾಸವನ್ನ ಗಮನಿಸಿ. ಇದು ಬಯಕೆಗಳ ಅಂತ್ಯವಿಲ್ಲದ ಚಕ್ರ. ನಾವು ಅಂದುಕೊಂಡಿದ್ದು ಸಿಕ್ಕರೂ ತೃಪ್ತಿಲ್ಲ, ಸಿಗದಿದ್ದರೂ ದುಃಖ. ಈ ಚಕ್ರದಿಂದ ಹೊರಬರೋದೇ ವೈರಾಗ್ಯ.
ಹೌದು, ಜೀವನ ಎಷ್ಟು ಕ್ಷಣಿಕ ಅನ್ನೋದಕ್ಕೆ ಅವನು ಬಳಸೋ ರೂಪಕಗಳು ಮನಸ್ಸಿಗೆ ಚುಚ್ಚುವಂತಿವೆ.
ಹೌದು, ಒಂದು ರೂಪಕವಂತೂ ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿದೆ. ಕಾಲ ಮತ್ತು ಕಾಳಿ ಈ ಜಗತ್ತನ್ನೇ ಒಂದು ಚದುರಂಗದ ಮಣೆಯನ್ನಾಗಿ ಮಾಡಿಕೊಂಡು
ಅದರ ಮೇಲೆ ಮನುಷ್ಯರನ್ನ ದಾಳಗಳಂತೆ ಎಸೆಯುತ್ತಾ ಆಟವಾಡುತ್ತಿದ್ದಾರೆ.
ಹೌದು, ನಮ್ಮ ಜೀವನ ನಮ್ಮ ಕೈಲಿಲ್ಲ, ನಾವು ಕೇವಲ ದಾಳಗಳು ಅನ್ನೋ ಭಾವನೆ ಇದರಲ್ಲಿ ಎಷ್ಟು ಸ್ಪಷ್ಟವಾಗಿದೆ. ಆ ಅನಿಶ್ಚಿತತೆಯ ಅರಿವೇ ವೈರಾಗ್ಯಕ್ಕೆ ಮೊದಲ ಹೆಜ್ಜೆ. ಯೌವನ, ಸೌಂದರ್ಯ, ಸಂಪತ್ತು ಎಲ್ಲವೂ ನೀರಿನ ಮೇಲಿನ ಗುಳ್ಳೆಯ ಹಾಗೆ.
ಸರಿ.
ಇಲ್ಲೊಂದು ಕಡೆ ಹೇಳ್ತಾನೆ, ಭೋಗಗಳು ನಮ್ಮನ್ನು ಅನುಭವಿಸಲಿಲ್ಲ, ನಾವೇ ಭೋಗಗಳಿಂದ ಅನುಭವಿಸಲ್ಪಟ್ಟೆವು. ತಪಸ್ಸು ಮಾಡಲಿಲ್ಲ, ನಾವೇ ತಾಪಕ್ಕೆ ಒಳಗಾದೆವು. ಕಾಲ ಉರುಳಿಲಿಲ್ಲ, ನಾವೇ ಉರುಳಿ ಹೋದೆವು. ಆಸೆ ಜೀರ್ಣವಾಗಲಿಲ್ಲ, ನಾವೇ ಜೀರ್ಣರಾದೆವು.
ಅಂದ್ರೆ ನಾವು ವಸ್ತುಗಳನ್ನ ನಿಯಂತ್ರಿಸ್ತಿದೀವಿ ಅಂದ್ಕೊಂಡ್ರೆ ವಾಸ್ತವದಲ್ಲಿ ಆ ವಸ್ತುಗಳೇ ನಮ್ಮನ್ನು ನಿಯಂತ್ರಿಸ್ತಿವೆ ಅಂತ. ಇದು ಇವತ್ತಿನ ಕನ್ಸ್ಯೂಮರಿಸಂಗೆ ನೇರವಾದ ವಿಮರ್ಶೆ.
ಖಂಡಿತ. ಈ ಅರಿವು ಬಂದಾಗ ನಿಜವಾದ ಅಧಿಕಾರ ಯಾವುದು ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್
ನಮ್ಮ ಸೋರ್ಸ್ನಲ್ಲಿ ರಾಜ ಮತ್ತು ಸನ್ಯಾಸಿಯ ನಡುವಿನ ಒಂದು ಕಾಲ್ಪನಿಕ ಸಂಭಾಷಣೆ ಇದೆ. ಅದು ಈ ವಿಷಯವನ್ನ ಸ್ಪಷ್ಟಪಡಿಸ್ತದೆ. ಸನ್ಯಾಸಿ ರಾಜನಿಗೆ ಹೇಳ್ತಾನೆ, ಓ ರಾಜ, ನೀನು ನಿನ್ನ ಸಂಪತ್ತಿನಿಂದ ಜಗತ್ತಿನ ಒಡೆಯ, ನಾನು ನನ್ನ ಮಾತುಗಳಿಂದಲೇ ಒಡೆಯ.
ಓ.
ನೀನು ಯುದ್ಧದಲ್ಲಿ ಶೂರ, ನಾನು ನನ್ನ ವಾದದಿಂದ ಗರ್ವಿಷ್ಠರನ್ನ ಮಣಿಸುವುದರಲ್ಲಿ ಶೂರ.
ಜನರು ನಿನ್ನಗೆ ಸೇವೆ ಮಾಡ್ತಾರೆ, ಆದರೆ ತಮ್ಮ ಮನಸ್ಸಿನ ಶುದ್ಧಿಗಾಗಿ ನನ್ನ ಮಾತು ಕೇಳಲು ಬರ್ತಾರೆ. ನಿನ್ನಗೆ ನನ್ನ ಬಗ್ಗೆ ತಾತ್ಸಾರವಿದ್ದರೆ ಓಕೆ, ನನಗೂ ನಿನ್ನ ಬಗ್ಗೆ ಯಾವ ಆಸಕ್ತಿಯೂ ಇಲ್ಲ.
ಹ್ಮ್ ಎಕ್ಸಾಕ್ಟ್ಲಿ. ಇದು ಅಧಿಕಾರದ ವ್ಯಾಖ್ಯಾನವನ್ನೇ ತಲೆಕೆಳಗು ಮಾಡುವ ಮಾತು. ರಾಜನ ಭೌತಿಕ ಅಧಿಕಾರಕ್ಕಿಂತ ತನ್ನ ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯವೇ ದೊಡ್ಡದು ಅಂತ ಸಾರುತ್ತಿದ್ದಾನೆ.
ಅದೇ ವೈರಾಗ್ಯದ ಶಕ್ತಿ.
ಹ್ಮ್
ಎಲ್ಲವನ್ನೂ ತ್ಯಜಿಸುವುದು ಅಂದ್ರೆ ದುರ್ಬಲನಾಗುವುದು ಅಂತಲ್ಲ, ಬದಲಿಗೆ ಯಾವುದಕ್ಕೂ ಅಂಟಿಕೊಳ್ಳದೆ ಸ್ವತಂತ್ರನಾಗುವುದು ಅಂತ.
ಸರಿ.
ಕೊನೆಗೆ Bhartrihari ಹೇಳ್ತಾನೆ, ಈ ಜಗತ್ತಿನ ಎಲ್ಲಾ ಆಕರ್ಷಣೆಗಳೂ ಗಾಳಿಗೆ ಅಲುಗಾಡುತ್ತಿರುವ ಪತಂಗದ ರೆಕ್ಕೆಗಳ ನೆರಳಿನಲ್ಲಿರುವ ದೀಪದ ಜ್ವಾಲೆಯಂತೆ ಚಂಚಲ ಅಂತ ಅರಿತ ಜ್ಞಾನಿಗಳು ಅರಣ್ಯದ ಕಡೆಗೆ ನಡೆಯುತ್ತಾರೆ.
ಓಕೆ, ಈಗೊಂದು ದೊಡ್ಡ ಪ್ರಶ್ನೆ. ನೀತಿ ಶತಕದಲ್ಲಿ ಜಗತ್ತಿನಲ್ಲಿ ಹೇಗೆ ಯಶಸ್ವಿಯಾಗಿ ಬದುಕಬೇಕು, ಸಂಬಂಧಗಳನ್ನು ಹೇಗೆ ನಿಭಾಯಿಸಬೇಕು, ಕಷ್ಟಗಳನ್ನು ಹೇಗೆ ಎದುರಿಸಬೇಕು ಅಂತ ಹೇಳುವ ಅದೇ Bhartrihari ವೈರಾಗ್ಯ ಶತಕದಲ್ಲಿ ಈ ಜಗತ್ತೇ ನಿರರ್ಥಕ, ಇದನ್ನೆಲ್ಲ ಬಿಟ್ಟು ಹೋಗಿ ಅಂತ ಹೇಳ್ತಾನೆ.
ಹ್ಮ್
ಈ ಎರಡೂ ದೃಷ್ಟಿಕೋನಗಳನ್ನು ಒಟ್ಟಿಗೆ ನೋಡುವುದು ಹೇಗೆ?
ಇದೇ ಈ ಕೃತಿಯ ಸೌಂದರ್ಯ ಮತ್ತು ಆಳ. ಇದು ಬಹುಶಃ ಜೀವನದ ಎರಡು ಬೇರೆ ಬೇರೆ ಹಂತಗಳನ್ನು ಪ್ರತಿನಿಧಿಸುತ್ತೆ.
ಎರಡು ಹಂತಗಳ?
ಹೌದು. ಯೌವನದಲ್ಲಿ ನಾವು ಜಗತ್ತಿನೊಂದಿಗೆ ವ್ಯವಹರಿಸಬೇಕಾಗತ್ತೆ. ಆಗ ನಮಗೆ ನೀತಿ ಶತಕದ ಪಾಠಗಳು ಬೇಕು. ಆದರೆ ಜೀವನದ ಅನುಭವಗಳೆಲ್ಲ ಆದ ಮೇಲೆ ಈ ಆಟದ ನಿರರ್ಥಕತೆ ಅರಿವಾದಾಗ ವೈರಾಗ್ಯ ಶತಕದ ಮಾತುಗಳು ಅರ್ಥವಾಗಲು ಶುರುವಾಗುತ್ತೆ.
ಓ ಸರಿ. ಅಂದ್ರೆ ಒಂದನ್ನು ಅನುಭವಿಸದೆ ಇನ್ನೊಂದರ ಮೌಲ್ಯ ತಿಳಿಯೋದಿಲ್ಲ.
ಹೌದು, ಇದಕ್ಕೊಂದು ವಿರುದ್ಧ ಅಲ್ಲ, ಬದಲಾಗಿ ಒಂದು ಪಯಣದ ಎರಡು ಹಂತಗಳು ಅಂತ ಹೇಳ್ಬೋದು.
ಅಥವಾ ಹೀಗೂ ನೋಡ್ಬೋದಾ? ಜಗತ್ತಿನಲ್ಲಿ ಬದುಕುತ್ತಿರುವಾಗಲೇ ಅದರ ಮೇಲೆ ಒಂದು ರೀತಿಯ ಅನಾಸಕ್ತಿಯನ್ನು, ವೈರಾಗ್ಯವನ್ನು ಬೆಳೆಸ್ಕೊಳ್ಳೋದು.
ಪರ್ಫೆಕ್ಟ್. ಯಾವುದಕ್ಕೂ ಅತಿಯಾಗಿ ಅಂಟಿಕೊಳ್ಳದೆ ತನ್ನ ಕರ್ತವ್ಯವನ್ನು ನೀತಿಯಿಂದ ಮಾಡುವುದು.
ನಮ್ಮ ಸೋರ್ಸ್ನಲ್ಲಿ ನೀತಿ ಶತಕದ ಒಂದು ಶ್ಲೋಕ ಇದೆ. ಅದು ಈ ಎರಡು ದಾರಿಗಳನ್ನು ಒಟ್ಟಿಗೆ ತರುವಂತಿದೆ ಅನ್ಸುತ್ತೆ. ಬುದ್ಧಿವಂತನಿಗೆ ಎರಡು ದಾರಿಗಳಿವೆ.
ಹ್ಮ್
ಅವನು ಪ್ರಪಂಚದ ದೃಷ್ಟಿಯಲ್ಲಿ ಅರಳಬಹುದು ಅಥವಾ ಮರುಭೂಮಿಯಲ್ಲಿ ಒಣಗಿ ಹೋಗಬಹುದು.
ಹೌದು, ಇದು ನಮ್ಮನ್ನು ಒಂದು ಆಳವಾದ ಚಿಂತನೆಗೆ ಹಚ್ಚುತ್ತೆ. ಜಗತ್ತಿನಲ್ಲಿ ತೊಡಗಿಸಿಕೊಂಡು ನೀತಿಯಿಂದ ಬದುಕುವುದು ನಿಜವಾದ ಅರಳುವಿಕೆಯೋ ಅಥವಾ ಎಲ್ಲವನ್ನೂ ತ್ಯಜಿಸಿ ವೈರಾಗ್ಯದ ಹಾದಿ ಹಿಡಿಯುವುದೋ?
ಹಾಗಾದರೆ ಈ ಇಡೀ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ.
ಅದೇನು?
ಜಗತ್ತಿನಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ನೀತಿಯಿಂದ, ಜವಾಬ್ದಾರಿಯಿಂದ ಬದುಕ್ತಲೇ ಯಾವುದಕ್ಕೂ ಅಂಟಿಕೊಳ್ಳದೆ ಒಂದು ರೀತಿಯ ಆಂತರಿಕ ವೈರಾಗ್ಯವನ್ನು ಕಾಪಾಡಿಕೊಳ್ಳೋದು ಸಾಧ್ಯವೇ? ಇದೇನು ನೀತಿ ಶತಕ ಮತ್ತು ವೈರಾಗ್ಯ ಶತಕದ ನಡುವಿನ ಒಂದು ಸೇತುವೆಯಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಪ್ರಶ್ನೆಯೊಂದಿಗೆ ನಾವು ಇಂದಿನ ಈ ಆಳವಾದ ವಿಶ್ಲೇಷಣೆಯನ್ನು ಮುಗಿಸೋಣ. ಕೇಳುಗರು ಇದರ ಬಗ್ಗೆ ಯೋಚಿಸಲಿ.